ಅಪರಾಧಿ ಅಂತ ಒಂದು ಪಿಕ್ಚರ್ ರಿಲೀಸ್ ಆಗಿತ್ತು ಸರ್.
ಹಾಂ ಸರ್.
ವೈರ್ಸ್ವಾಮಿ ಸರ್ ಡೈರೆಕ್ಟ್ರು.
ಹಾಂ.
ಪಿಕ್ಚರ್ ನೋಡೋಕೆ ಹೋಗಿದ್ದೆ ನಾನು.
ಹಾಂ.
ಸಿಕ್ಸ್ ಓ ಕ್ಲಾಕ್ ಶೋ ಅವಾಗೆಲ್ಲ.
ಹ್ಮ್.
ಸಿಕ್ಸ್ ಓ ಕ್ಲಾಕ್ ಮತ್ತು ten thirty ten o'clock.
ಹ್ಮ್ ಹ್ಮ್.
Six o'clock ನೋಡ್ಕೊಂಡು ಪಿಕ್ಚರ್ನ ನೋಡಿದ್ರೆ ನಾನು ತುಂಬ ಇಷ್ಟ ಆಯಿತು, ಅಪರಾಧಿ ಸಖತ್ತಾಗಿದೆ ಹಾಗೆ ಹೇಗೆ ಅಂತ. ಅದು ನಮ್ಮ ಫಾದರ್ ಡೈಲಾಗ್ಸ್ ಮತ್ತು ಆ್ಯಕ್ಟ್ ಮಾಡಿದರು.
ಹ್ಮ್.
ಮನೆಗೆ ಬಂದರೆ ನಮ್ಮ ತಂದೆ ಊಟ ಮಾಡ್ತಾಯಿದ್ರು. ಅಲ್ಲಿ ನಂಗೆ ಸೆಕೆಂಡ್ ಶೋ ಅಂತ ಬೋರ್ಡ್ ಹಾಕಿ ಪಿಕ್ಚರ್ ಟಿಕೆಟ್ ಕೊಡ್ತಾ ಇದ್ದಾರೆ.
ಓಕೆ. ಹಾಂ.
ನಾನು ಅವ್ರಿಗೆ ಕೇಳಿದೆ, ಏನು ಈ ಥರ ನೀನು ಇಲ್ಲಿದ್ಯಾ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ಯಾ, ಹೋಗು ಸೆಕೆಂಡ್ ಶೋಲು ಆ್ಯಕ್ಟ್ ಮಾಡು.
ಓ, ನಿಮಗೆ ಸಿನಿಮಾ ರೀಲು ಅಂತೆಲ್ಲ ಗೊತ್ತೇ ಇಲ್ಲ.
ಗೊತ್ತಿಲ್ಲ, ಅಲ್ಲಿ ಆ್ಯಕ್ಟ್ ಮಾಡೋದು ಅಂತ ತಿಳ್ಕೊಂಡಿದ್ದೆ ನಾನು.
ಹಾಂ. ಓ, ಹೋಗಿ ನಿಂತ್ಕೊಂಡು ಆ್ಯಕ್ಟ್ ಮಾಡ್ತಾರೆ ಹೋದಾಗ ಅಂತ.
ಹಾಂ, ಹೋಗು ನೀನು ಆ್ಯಕ್ಟ್ ಮಾಡಿ ಚೆನ್ನಾಗಿದೆಯಲ್ಲ, ಯಾಕಣ್ಣ ನೀನು ಇಲ್ಲಿದ್ಯಾ ಹಾಗೆ ಹೇಗೆ ಅಂತ ಹೇಳಿದೆ.
ಹಾಂ ಹಾಂ ಹಾಂ.
ಅದಕ್ಕೆ ಅವರು ಆಮೇಲೆ ಸಿನಿಮಾ ಕಣ ಇದು, ಸಿನಿಮಾ ಅಂದರೆ ಏನು ಗೊತ್ತಾ ಅಂತೇಳಿ ನನಗೆ ಫಸ್ಟ್ ಟೈಮ್ ಶೂಟಿಂಗ್ ಸೆಟ್ಟಿಗೆ ಕರ್ಕೊಂಡೋಗಿ ನೋಡ್ಕೊ ಇಲ್ಲಿಂದ ವೈರ್ಸ್ವಾಮಿ ಹತ್ರ ಅಸಿಸ್ಟೆಂಟಾಗಿ ಸೇರಿಸಿದ್ರು ಸರ್.
ಹಾಂ. ಓಕೆ.
ಅಲ್ಲಿ ನಾನು ಸೆಟ್ ಹಾಕಿದ್ರು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ.
ಹಾಂ.
ನಾನು ನೋಡ್ತಾ ಇದ್ದೆ, ಅಂಬರೀಷ್ ಅಣ್ಣ ಮತ್ತು ಎಲ್ಲರೂ ಇದ್ದರು, ಶ್ರೀನಾಥ್ ಸರ್ ಎಲ್ಲ ಇದ್ದರು. ನಾನು ಹಂಗೆ ಹಿಂದೆ ನೋಡ್ಕೊಂಡು ನೋಡ್ಕೊಂಡು ಬರಬೇಕಾದ್ರೆ ಗೋಡೆ ಟಚ್ ಆಗೋಯ್ತು, ಶೇಕ್ ಆಗೋಯ್ತು ಸರ್ ಸೆಟ್ಟು.
ಸೆಟ್ಟು. ಹಾಂ.
ನಾನು ಏನಿದು, ನಾನು ಮುಟ್ಟಿದ್ದಕ್ಕೆ ಗೋಡೆ ಶೇಕ್ ಆಗೋಯ್ತು ಅಂತೇಳಿ ಓಡಿ ಓಡ್ಬಂದ್ಬಿಟ್ಟೆ ಸೆಟ್ಟಿಂದ. ಬಂದು ಹೊರಗಡೆ ನಿಂತಿದ್ದೀನಿ, ಬಿದ್ದುಗಿದ್ದೋಗ್ಬಿಡ್ತಾ ಸೆಟ್ಟು ಅಂತ ಹೇಳ್ಬಿಟ್ಟು.
ಹಾಂ.
ಆಮೇಲೆ ಬಗ್ ನೋಡ್ತೀನಿ, ಸೆಟ್ ಬಿದ್ದಿಲ್ಲ.
ಹಾಂ.
ಏನಿದು ಮತ್ತೆ ಅಲ್ಲಾಡ್ತಲ್ಲ ನಾನು ಟಚ್ ಮಾಡಿದಾಗ ಅಂತ ಹೇಳ್ಬಿಟ್ಟು ಆಮೇಲೆ ನೋಡಿದ್ರೆ ಬಟ್ಟೆ, ಆಮೇಲೆ ಅದು ಸೆಟ್ಟು, ಓಹೋ ಇದಾ ಇದು ಅಂತ ಈ ಥರನಾ ಅಂತೇಳಿ.
ಓ, ಸೆಟ್ ಅಂದರೆ ಇದು.
ಹಾಂ, ಒಂದೊಂದೇ ಚಿಕ್ಕ ಚಿಕ್ಕದಾಗೆಲ್ಲ ಕಲ್ತ್ಕೊಂಡು ಕಲ್ತ್ಕೊಂಡು ಕಲ್ತ್ಕೊಂಡು.